ರಾಜ್ಯದ ವಿದ್ಯುತ್ ಇಲಾಖೆಗೆ ತಮ್ಮದೇ ಕೊಡುಗೆ ನೀಡಿದ ಹಿರಿಯ ಅಧಿಕಾರಿಗಳು ಇಂದು ರಿಟೈರ್ಡ್ ಆಗಿದ್ದಾರೆ. ಈ ದಿನ ನಿವೃತ್ತಿ ಹೊಂದಿದ ಈ ಎಲ್ಲರ ನಿವೃತ್ತಿ ಜೀವನ ಸುಖಕರವಾಗಿರಲೆಂದು ಈ ವಿಶೇಷ ಲೇಖನದಲ್ಲಿ ಕೋರಲಾಗಿದೆ. ಗುಲ್ಬರ್ಗಾ ಜೆಸ್ಕಾಂ ಸಿಇಇ ಆರ್ ವೆಂಕಟಪ್ರಸಾದ್ ಇಂದು ನಿವೃತ್ತಿ ಹೊಂದಿದ್ದಾರೆ. ಅವರ ರಿಟೈರ್ಮೆಂಟ್ ಲೈಫ್ ಚೆನ್ನಾಗಿರಲಿ ಎಂದು ಶುಭ ಕೋರೋಣ. ಬೆಂಗಳೂರಿನ KPTCL C E E T P H G Ramesh ನಿವೃತ್ತಿ ಬದುಕು ಕೂಡ ಉತ್ತಮವಾಗಿರಲಿ ಎಂಬುದು ನಮ್ಮ ಹಾರೈಕೆ. ಬೆಂಗಳೂರಿನ KPTCL ಯೋಜನಾ ವಿಭಾಗದ ನಿರ್ದೇಶಕ ಎಸ್ವಿ ಮಂಜುನಾಥ್ ರಿಟೈರ್ಮೆಂಟ್ ಲೈಫ್ಗೂ all the best. Shivamogga MESCOM C E E O and M H Basappa ನಿವೃತ್ತಿ ಬದುಕಿಗೂ ನಮ್ಮ ಕಡೆಯಿಂದ ಗುಡ್ ಲಕ್. ಬಾಗಲಕೋಟೆಯ KPTCL ಸಿಇಇ ಜಿಕೆ ಗೋಟ್ಯಾಲ್ ಅವರಿಗೂ ಒಳ್ಳೆಯದಾಗಲಿ. ಬೆಂಗಳೂರಿನ ವಿದ್ಯುತ್ ಪರಿವರ್ತಕಗಳ ದುರಸ್ತಿ ಘಟಕದ ಸಿಇಇ ಎಂಡಿ ಪದ್ಮಾವತಿ ಡಿ ಅವರಿಗೂ ಶುಭಾಶಯಗಳು.